ಪಂದಳ ಎಂಬ ರಾಜ್ಯದ ಅರಸನಿಗೆ ಮಕ್ಕಳಿರಲಿಲ್ಲ. ಹಾಗಾಗಿ ಅವರು ಶಿವನ ಆರಾಧನೆಯನ್ನು ಮಾಡುತ್ತಿದ್ದರು. ಇತ್ತ ಪಶ್ಚಿಮ ಘಟ್ಟದಲ್ಲಿ ಮಹಿಷಾಸುರನ ತಂಗಿ ಮಹಿಷಿ ತನ್ನ ಅಣ್ಣನ ಸಾವಿನ ಪ್ರತೀಕಾರಕ್ಕೆ ಬ್ರಹ್ಮದೇವರ ತಪಸ್ಸನ್ನು ಮಾಡಿ ಹರಿಹರಸುತನಿಂದ ಹೊರತು ಬೇರ್ಯಾರಿಂದಲೂ ನನಗೆ ಸಾವು ಬರಕೂಡದು ಎಂಬ ವರವನ್ನು ಪಡೆದು ದೇವತೆಗಳಲ್ಲಿ ಕಾಟ ಕೊಡಲು ಪ್ರಾರಂಭಿಸಿದಳು. ಇವಳ ಕಾಟದಿಂದ ಬೇಸತ್ತ ದೇವತೆಗಳು ವಿಷ್ಣುವಿನ ಮೊರೆ ಹೋದರು. ಆಗ ವಿಷ್ಣುದೇವರು ಮೋಹಿನಿಯ ರೂಪ ತಾಳಿ ಶಿವದೇವರ ಜೊತೆಗೂಡಿ ಒಂದು ಗಂಡು ಮಗುವಿಗೆ ಜನ್ಮವಿತ್ತರು. ಇತ್ತ ಪಂದಳ ರಾಜ ಕಾಡಿನಲ್ಲಿ ಬೇಟೆಯಾಡುವ ಸಂದರ್ಭದಲ್ಲಿ ಮಗುವಿನ ಅಳುವ ಧ್ವನಿ ಕೇಳಿ ಧ್ವನಿ ಬಂದ ಕಡೆ ನಡೆದಾಗ ಅಲ್ಲಿ ಮುದ್ದಾದ ಗಂಡು ಮಗುವಿತ್ತು. ಆ ಮಗುವಿನ ಬಳಿ ಯಾರೂ ಇಲ್ಲದ್ದನ್ನು ಕಂಡು ಆ ಮಗುವನ್ನು ಎತ್ತಿಕೊಂಡಾಗ ನಾರದರು ಮುನಿಯ ರೂಪ ತಾಳಿ ರಾಜನ ಎದುರು ಪ್ರತ್ಯಕ್ಷವಾಗಿ, ಈ ಮಗು ಹರಿಹರರ ಕೃಪೆಯಿಂದ ನಿಮಗೆ ದೊರಕಿದೆ, ನಿಮ್ಮ ಮಗುವೆಂದು ಸಾಕಿ ಎಂದರು. ಆಗ ರಾಜನಿಗೆ ಖುಷಿಯಾಗಿ ಅರಮನೆಗೆ ಕರೆ ತಂದಾಗ ಮಗುವಿನ ಕೊರಳಲ್ಲಿ ರುದ್ರಾಕ್ಷಿ ಮಣಿಯ ಹಾರ ಇದ್ದದ್ದನ್ನು ಕಂಡು ಮಣಿಕಂಠ ಎಂದು ನಾಮಕರಣ ಮಾಡಿದರು. ಮಣಿಕಂಠನ ಆಗಮನದಿಂದ ಪಂದಳ ರಾಜ್ಯದಲ್ಲಿ ಇದ್ದ ದಾರಿದ್ರ್ಯವೆಲ್ಲ ಹೋಗಿ ಸುಖ ಸಮೃದ್ಧಿ ನೆಲೆಸಿತು. ಆದರೆ ಒಳ್ಳೆತನವಿದ್ದಲ್ಲಿ ಕೆಟ್ಟದ್ದೆಂಬುದು ಸದಾ ಇರುತ್ತೆ ಎಂಬ ಹಾಗೆ ಪಂದಳ ರಾಜ್ಯದ ಮಂತ್ರಿ ದುಷ್ಟನಾಗಿದ್ದ. ಮಣಿಕಂಠ ಬಂದ ಸ್ವಲ್ಪ ಸಮಯದಲ್ಲೇ ರಾಜನಿಗೆ ಇನ್ನೊಬ್ಬ ಮಗ ಹುಟ್ಟುತ್ತಾನೆ. ಆದರೂ ಸಹ ರಾಜ ರಾಣಿ ಮಣಿಕಂಠನನ್ನು ತಮ್ಮ ಸ್ವಂತ ಮಗನ ಹಾಗೆ ಸಾಕಿ ಸಕಲ ಸೌಲಭ್ಯದ ಜೊತೆಗೆ ವಿದ್ಯೆಯನ್ನು ಕೂಡ ಕಲಿಸುತ್ತಾರೆ. ಮಣಿಕಂಠನ ಉಪಸ್ಥಿತಿಯಲ್ಲಿ ಅನೇಕ ಪವಾಡಗಳು ನಡೆಯುವಾಗ ರಾಜನಿಗೆ ಮಣಿಕಂಠ ದೈವೀ ಶಕ್ತಿಯುಳ್ಳವನು ಆಗಿರಬಹುದೆಂದು ಅನುಮಾನ ಉಂಟಾಗುತ್ತದೆ. ಆದರೂ ಸಹ ಅದನ್ನು ತೋರುಗೊಡದೆ ಮಣಿಕಂಠನಿಗೆ ರಾಜ್ಯ ವಹಿಸಿಕೊಡಲು ನಿರ್ಧರಿಸುತ್ತಾರೆ. ಆದರೆ ದುಷ್ಟ ಮಂತ್ರಿಗೆ ಇದು ಇಷ್ಟವಾಗದೆ ರಾಣಿಗೆ ಇಲ್ಲ ಸಲ್ಲದ್ದನ್ನು ಹೇಳಿಕೊಟ್ಟು ಸ್ವಂತ ಮಗನಿರುವಾಗ ದತ್ತು ಮಗನಿಗೆ ರಾಜ್ಯ ಕೊಟ್ಟರೆ ನಿನ್ನ ಮಗನಿಗೆ ಏನು ಸಿಗುತ್ತೆ ಎಂದು ರಾಣಿಯ ಮನಸ್ಸನ್ನು ಕೆಡಿಸುತ್ತಾನೆ. ಹಾಗೆಯೇ ರಾಣಿ ಮಂತ್ರಿಯ ದುಷ್ಟ ಬುದ್ಧಿಗೆ ಒಳಗಾಗಿ ಮಂತ್ರಿ ಹೇಳಿದ ಹಾಗೆ ತನಗೆ ತುಂಬಾ ಹೊಟ್ಟೆ ನೋವು, ಸಹಿಸಲಾಗುತ್ತಿಲ್ಲ ಎಂದು ನಾಟಕವಾಡುತ್ತಾಳೆ. ರಾಜನು ರಾಜ್ಯ ವೈದ್ಯರ ಬಳಿ ಉಪಚರಿಸಿದರೂ ಏನೂ ಪ್ರಯೋಜನವಾಗದಿದ್ದಾಗ ಮಂತ್ರಿಯು ತನ್ನ ಪರವಾದ ವೈದ್ಯನನ್ನು ಕರೆಸುತ್ತಾನೆ. ಆ ವೈದ್ಯನು ಹುಲಿಯ ಹಾಲಿನಿಂದ ತಯಾರಿಸಿದ ಮದ್ದನ್ನು ಕೊಟ್ಟರೆ ಕಾಯಿಲೆ ವಾಸಿಯಾಗುತ್ತೆ ಎಂದು ಸಲಹೆ ನೀಡುತ್ತಾನೆ. ಹುಲಿಯ ಹಾಲನ್ನು ತರಲು ಮಣಿಕಂಠ ಹೊರಡುತ್ತೇನೆ ಎಂದು ಹೇಳಿದಾಗ ರಾಜ ಬೇಡವೆಂದರೂ ಮನವೊಲಿಸಿ ಮಣಿಕಂಠ ಕಾಡಿಗೆ ಹೊರಡುತ್ತಾನೆ. ಕಾಡಿನಲ್ಲಿ ಹೋಗುತ್ತಾ ಇರುವ ಸಮಯಕ್ಕೆ ಮಹಿಷಿ ದೇವತೆಗಳಿಗೆ ಕಿರುಕುಳ ಕೊಡೋದನ್ನು ತನ್ನ ದಿವ್ಯ ದೃಷ್ಟಿಯಿಂದ ಕಂಡ ಮಣಿಕಂಠ ಮಹಿಷಿಯ ಕಾಲಲ್ಲಿ ಹಿಡಿದು ಭೂಲೋಕಕ್ಕೆ ಎಸೆಯುತ್ತಾನೆ. ಜೋರಾಗಿ ಕಾಳಗ ನಡೆದು ಮಹಿಷಿ ಸಾವನ್ನಪ್ಪಿ ತನ್ನ ಹಿಂದಿನ ಶಾಪದಿಂದ ಮುಕ್ತಳಾಗಿ ಮಣಿಕಂಠನಿಗೆ ವಂದಿಸಿ ಮಾಯವಾಗುತ್ತಾಳೆ. ಇಂದ್ರನು ಹುಲಿಯ ಅವತಾರವೆತ್ತಿ ಮಣಿಕಂಠನೊಂದಿಗೆ ಅರಮನೆಗೆ ಬಂದಾಗ ನಾರದರಿಂದ ಮಣಿಕಂಠನ ಹುಟ್ಟಿನ ಕಾರಣ ಎಲ್ಲವನ್ನೂ ರಾಜರು ತಿಳಿದುಕೊಳ್ಳುತ್ತಾರೆ. ಹಾಗೆ ರಾಣಿಯ ಸುಳ್ಳು ಕೂಡ ಬಯಲಾಗುತ್ತದೆ. ರಾಜ ಕೋಪಗೊಂಡಾಗ ಮಣಿಕಂಠ ಸಮಾಧಾನಿಸಿ, ಇದು ವಿಧಿಲಿಖಿತ, ನಾವೆಲ್ಲ ಪಾತ್ರಧಾರಿಗಳು ಎಂದು ಮನವರಿಕೆ ಮಾಡಿ ತಾನು ಬಂದ ಕರ್ತವ್ಯ ಮುಗಿಯಿತು, ತಾನು ಹೊರಡುವುದಾಗಿ ಹೇಳಿದಾಗ ರಾಜನು ತನ್ನ ಮನದಿಚ್ಛೆಯನ್ನು ಮುಂದಿಡುತ್ತಾರೆ. ಪಟ್ಟಾಭಿಷೇಕ ಆಗಲು ಅಸಾಧ್ಯವಾದ್ದರಿಂದ ತನ್ನ ಇಚ್ಛೆಯ ಪ್ರಕಾರ ಮಣಿಕಂಠನಿಗೆ ಒಂದು ದೇವಾಲಯವನ್ನು ಕಟ್ಟಿಸಬೇಕು, ಆ ದೇವಾಲಯದ ಸ್ಥಳವನ್ನು ಮಣಿಕಂಠನೇ ತೋರಿಸಬೇಕೆಂದು ಮಣಿಕಂಠನಲ್ಲಿ ಕೇಳುವಾಗ ಮಣಿಕಂಠ ತನ್ನ ಬಿಲ್ಲಿನಿಂದ ಒಂದು ಬಾಣ ಹೂಡುತ್ತಾರೆ. ಅದು ಶಬರಿ ವಾಸವಾಗಿದ್ದ ಜಾಗಕ್ಕೆ ಹೋಗಿ ಬೀಳುತ್ತದೆ. ಅಲ್ಲಿ ಪಂದಳ ರಾಜ ದೇವಾಲಯ ಕಟ್ಟಿಸಿ ಪ್ರತಿ ವರ್ಷ ಅಲ್ಲಿಯ ಆರಾಧನೆಯಂದು ತಮ್ಮ ಅರಮನೆಯಿಂದ ಅಲಂಕಾರಕ್ಕೆ ಬಂಗಾರದ ಒಡವೆ ವಸ್ತ್ರವನ್ನು ತೆಗೆದುಕೊಂಡು ಹೋಗುವ ಸಂಪ್ರದಾಯವನ್ನು ಆಚರಿಸುತ್ತಾರೆ. ಮಣಿಕಂಠ ತನ್ನನ್ನು ಆ ದೇವಾಲಯದಲ್ಲಿ ಐಕ್ಯ ಮಾಡಿಕೊಂಡು ತನ್ನ ನಂಬಿ ಬಂದ ಭಕ್ತರ ಇಷ್ಟಾರ್ಥವನ್ನು ನೆರವೇರಿಸುತ್ತಾ ಧರ್ಮ ರಕ್ಷಕನಾಗಿ ಸ್ಥಾಪಿತರಾಗುತ್ತಾರೆ. ಶಬರಿಯ ವಾಸಸ್ಥಳವಾದ್ದರಿಂದ ಶಬರಿಮಲೆ ಎಂದು ಹೆಸರಾಗುತ್ತೆ. ಹಿಂದೂ ಪುರಾಣದಲ್ಲಿ 18 ಪ್ರಬಲವಾದ ಸಂಖ್ಯೆ. ಅಷ್ಟಾದಶ ಪುರಾಣಗಳು, ಭಗವದ್ಗೀತೆಯ ಅಷ್ಟಾದಶ ಅಧ್ಯಾಯಗಳು, ಅಷ್ಟದಶ ಧಾನ್ಯಗಳು, ಅಷ್ಟಾದಶ ಉಪಚಾರಗಳು, ಹೀಗೆ ಇತ್ಯಾದಿ. ಆದ್ದರಿಂದ ಶಬರಿಮಲೆಯಲ್ಲಿ ಮಣಿಕಂಠನನ್ನು ಕಾಣಲು 18 ಮೆಟ್ಟಲುಗಳನ್ನು ಹತ್ತಿ ದರ್ಶನ ಪಡೆಯಬೇಕು. ಕಾರ್ತಿಕ ಮಾಸ ಆರಂಭವಾಗುತ್ತಲೇ ಲಕ್ಷಾಂತರ ಜನ ಅಯ್ಯಪ್ಪ ಮಾಲೆಯನ್ನು ಧರಿಸುತ್ತಾರೆ. ಅಯ್ಯ ಅಪ್ಪ ಅಂದರೆ ತಂದೆ ಭಗವಂತ ಎಂದರ್ಥ. ನಮ್ಮನ್ನು ಕಾಪಾಡುವ ಮಣಿಕಂಠನಿಗೆ ಭಕ್ತರಾದ ನಾವೆಲ್ಲ ಕರೆಯುವ ಮುದ್ದಾದ ಹೆಸರೇ ಅಯ್ಯಪ್ಪ. 41 ದಿನಗಳ ದೀಕ್ಷೆ ಪಡೆದು ಶಬರಿಮಲೆಗೆ ತೆರಳಿ ಅಯ್ಯಪ್ಪನ ದರ್ಶನ ಪಡೆದು ಬಂದ ಬಳಿಕ ಪೂಜೆಯೊಂದಿಗೆ ಅಯ್ಯಪ್ಪ ಮಾಲೆಯನ್ನು ತೆಗೆಯುತ್ತಾರೆ. ಈ ಕತೆ ಕೇಳಿದ ಎಲ್ಲರಿಗೂ ಮಣಿಕಂಠನ ಆಶೀರ್ವಾದ ಸದಾ ಇರಲಿ ಎಂದು ಕೇಳಿಕೊಳ್ಳೋಣ.
ವಿಶ್ವದಲ್ಲಿ ಉತ್ತಮನು ಧರ್ಮಶಾಸ್ತ್ರನು, ಮಾಲೆಯಲ್ಲಿ ಮಾನವನು ಒಂದೇ ಎನ್ನುವನು, ಎಲ್ಲ ಒಂದೇ ಎನ್ನುವನು. ಉಚ್ಚನು ನಿಚ್ಚನು ಅಯ್ಯಪ್ಪ ಸ್ವಾಮಿಗೆ ಬೇರೆ ಬೇರೆ ಆಗುವುದಿಲ್ಲ. ದೇಹವಲ್ಲವಿತ್ತ ಪಾದವಲ್ಲವಿತ್ತ ಅಯ್ಯಪ್ಪ ಸ್ವಾಮಿಗೆ ಸಾಟಿ ಇಲ್ಲ. ವಿಶ್ವದಲ್ಲಿ ಉತ್ತಮನು ಧರ್ಮಶಾಸ್ತ್ರನು, ಮಾಲೆಯಲ್ಲಿ ಮಾನವನು ಒಂದೇ ಎನ್ನುವನು, ಎಲ್ಲ ಒಂದೇ ಎನ್ನುವನು. ಕನ್ನಡದ ನಾಡಿನಲ್ಲಿ ಮಾತ್ರವಲ್ಲವೋ ಈ ನನ್ನುಡಿಯ ಮೆರೆದಿಹನು ವಿಶ್ವವೆಲ್ಲವೂ. ಸಮತೆ ಸಾರಿದ ಮತ್ತೆ ಮಮತೆ ತೋರಿದ, ಸರ್ವಜನ ಮೈತ್ರಿಯ ಸಂದೇಶ ಸಾರಿದ. ಉಚ್ಚನು ನಿಚ್ಚನು ಅಯ್ಯಪ್ಪ ಸ್ವಾಮಿಗೆ ಬೇರೆ ಬೇರೆ ಆಗುವುದಿಲ್ಲ. ದೇಹವಲ್ಲವಿತ್ತ ಪಾದವಲ್ಲವಿತ್ತ ಅಯ್ಯಪ್ಪ ಸ್ವಾಮಿಗೆ ಸಾಟಿ ಇಲ್ಲ. ಶಾಂತಿ ಸಾರು ಜ್ಞಾನಿಗೆ ಈ ವಿಶ್ವಜ್ಞಾನಿಗೆ, ಈ ಜಾತಿ ಹೋಗಿ ಅಯ್ಯಪ್ಪ ಜ್ಯೋತಿ ಬೆಳಗಲಿ. ಕೆಟ್ಟದ್ದು ಸುಡಲಿ ನಿಜ ಭಕ್ತಿ ಬೆಳೆಯಲಿ, 18 ಹಂತಗಳ ತತ್ವ ಇಲ್ಲಿ ಬೆಳಗಲಿ. ಉಚ್ಚನು ನಿಚ್ಚನು ಉಚ್ಚನು ನಿಚ್ಚನು ಅಯ್ಯಪ್ಪ ಸ್ವಾಮಿಗೆ ಬೇರೆ ಬೇರೆ ಆಗುವುದಿಲ್ಲ. ದೇಹವಲ್ಲವಿತ್ತ ಪಾದವಲ್ಲವಿತ್ತ ಅಯ್ಯಪ್ಪ ಸ್ವಾಮಿಗೆ ಸಾಟಿ ಇಲ್ಲ. ವಿಶ್ವದಲ್ಲಿ ಉತ್ತಮನು ಧರ್ಮಶಾಸ್ತ್ರನು, ಮಾಲೆಯಲ್ಲಿ ಮಾನವನು ಒಂದೇ ಎನ್ನುವನು, ಎಲ್ಲ ಒಂದೇ ಎನ್ನುವನು. ವಿಶ್ವದಲ್ಲಿ ಉತ್ತಮನು ಧರ್ಮಶಾಸ್ತ್ರನು, ಮಾಲೆಯಲ್ಲಿ ಮಾನವನು ಒಂದೇ ಎನ್ನುವನು, ಎಲ್ಲ ಒಂದೇ ಎನ್ನುವನು, ಎಲ್ಲ ಒಂದೇ ಎನ್ನುವನು.
ಈ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ಹೆಚ್ಚಿನ ವಿವಿಧ ರೀತಿಯ ಎಲ್ಲ ಕತೆಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಮತ್ತೊಂದು ಸುಂದರ ಕಥೆಯೊಂದಿಗೆ ಆದಷ್ಟು ಬೇಗ ಭೇಟಿ ಮಾಡೋಣ. ಓಂ ಶರಣಂ ಅಯ್ಯಪ್ಪ.